ಮೇಡಮ್, ಈ ದಿನ ತಾವೆಲ್ಲ ಜಾಸ್ತಿ ಮಹಿಳೆಯರೇ ಬಂದಿರ. ಬೆಂಗಳೂರು ಸ್ವಾತಂತ್ರ್ಯ ಅಂದ್ರೆ ಗ್ರೂಪ್ ಮಾಡಿದ್ರೆ ಪ್ರತಿಭಟನೆ ಬಂದಿರ. ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರಿಗೆ, ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರಿಗೆ, ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ನಿಮ್ಮ ನೋವು, ಬೇಡಿಕೆ, ಮನವಿ ಏನು ಕೆಲಸ ಆಗ್ಬೇಕಂತ ಹೇಳಿ ಮೇಡಮ್.
ನಮಗೆ ಆ, ಯ- ಎಲ್ಲ ದೇವದಾಸಿ ಹೆಣ್ಮಕ್ಳಿಗೆ ಆ ಮಾಸಸನ ಜಾಸ್ತಿ ಆಗ್ಬೇಕು. ಹತ್ತು ಹತ್ತು ಸಾವಿರ ರೂಪಾಯಿ ಮಾಸಸನ ಆಗ್ಬೇಕು. ನಮಗೆ ಸಾಲ ಸೌಲಭ್ಯ ಸಿಗ್ಬೇಕು. ಆಮೇಲೆ ಒಂಟಿ ಮಹಿಳೆಯರಿಗೂ ಹತ್ತು ಸಾವಿರ ರೂಪಾಯಿ ಪಗಾರ ಆಗ್ಬೇಕು, ಅವ್ರಿಗೂ ಮಾಸಸನ ಸಿಗ್ಬೇಕು. ಆಮೇಲೆ ದಲಿತ ಮಾಸಣ ಕಾರ್ಮಿಕರಿಗೂ ಅವರನ್ನು ಸರ್ವೆ ಆಗ್ಬೇಕು. ಆ ಆ, ಒಂಟಿ ಮಹಿಳೆಯರಿಗೂ ಸರ್ವೆ ನಡಿಬೇಕು. ನಮ್ಮ ದೇವದಾಸಿ ಹೆಣ್ಮಕ್ಳು ಸರ್ವೆ ಮಾಡಕತ್ತಾರ, ಅದರಲ್ಲೂ ತಾರತಮ್ಯ ನಡೆದೈತಿ, ಅದು ಸರಿ ಮಾಡ್ಬೇಕು. ವಯಸ್ಸಿನ ಮಿತಿ ತೆಗಿಬೇಕು ಅಂತೇಳಿ ನಮ್ಮ ಬೇಡಿಕೆ. ನಾವು ನಾವು ಇಲ್ಲ ಅಂದ್ರೆ, ಅವ್ರು ತೆಗಿಲಿಲ್ಲ ಅಂದ್ರೆ ನಮ್ಮ ಹೋರಾಟ ಮುಂದೆ ಘೋರವಾಗಿ ಆಗ್ತೈತಿ. ಆಮೇಲೆ ಭೂಮಿಗೂನು ನಮ್ಮ ಹೋರಾಟ ಐತಿ. ಆಮೇಲೆ ಬಿ ಎಚ್ ಎಚ್ ನಿದ್ದನು ಭೂಮಿ ಭೂಮಿ ಸಂಬಂಧನೇ ಹೋರಾಟ. ಅದಕ್ಕಾಗಿ ನಾವು ಇಷ್ಟು ಮಹಿಳೆಯರು, ಆಮೇಲೆ ಮಸಣ ಕಾರ್ಮಿಕರು ಎಲ್ಲರೂ ಸೇರಿವಿ.
ಆ, ಏನಾದ್ರು ನೀವು ಪ್ರತಿಭಟನೆ ಹಮ್ಮಿಕೊಂಡಿದ್ರೆ ಏನಾದ್ರು ಸರ್ಕಾರದಿಂದ ಒಂದು ಸಕಾರಾತ್ಮಕ ಸ್ಪಂದನೆ ಬಂದಿದ್ಯಾ?
ಇಲ್ಲ ರೀ, ಬಂದಿಲ್ಲ.
ಯಾರಾದ್ರೂ ಬಂದಿರೋ ಅಧಿಕಾರಿಗಳು?
ಇಲ್ಲ, ಬಂದಿಲ್ಲ ರೀ.
ಏನ್ ಬರೋ ತರ ಇದಾರಾ?
ಬ ಬಂದಿಲ್ಲ ರೀ ನಿನ್ನ.
ನಮ್ಮ ಬರೋ ತರ ಇದಾರಾ?
ಬ- ಬರ್ತಾರೆ ಇಲ್ಲ ಗೊತ್ತಿಲ್ರಿ ಇನ್ನ.
ಇನ್ನೂ ಇನ್ಫಾರ್ಮೇಶನ್ ಏನಿವಾಗ ಹೋರಾಟ ಮಾಡಿದ್ರಲ್ಲ, ಒಂದು ಭರವಸೆ ಇದೆಯಾ ನಿಮ್ಮ ಬೇಡಿಕೆ ಎಲ್ಲ ಈಡೇರುತ್ತೆ ಅಂತ?
ಇಲ್ಲ, ಬಂದಿಲ್ಲ ರೀ. ವ- ಭರವಸೆ ಇಟ್ಕೊಂಡು ಇಟ್- ಇಟ್ಕೊಂತ ಬಂದೀವ್ರಿ. ಮತ್ತೆ ಅವ ಈಡೇರ್ಸೋದು ಸರ್ಕಾರದ್ದು. ಆ ನಮ್ಮನ್ನು ಈಡೇರ್ಸೋ ಮಟ್ಟ ಬಿಡಬಾರ್ದು ಅಂತ ನಮ್ದು ನಮ್ದು ಹಗಲು ರಾತ್ರಿ ಹೋರಾಟ ಮಾಡ್ಬೇಕಂತ ನಮ್ಮ ಬೇಡಿಕೆ.
ಹೋರಾಟಕ್ಕೆ ಜಯವಾಗಲಿ. ದಲಿತರು, ದೇವದಾಸಿ ಮಹಿಳೆಯರು, ಒಂಟಿ ಮಹಿಳೆಯರ, ಮಸಣ ಕಾರ್ಮಿಕರ ಹೋರಾಟಕ್ಕೆ ಜಯವಾಗಲಿ. ದೇವದಾಸಿ ಮಹಿಳೆಯರು ಮತ್ತು ಒಂಟಿ ಮಹಿಳೆಯರಿಗೆ ಪೆನ್ಷನ್ ಹತ್ತು ಸಾವಿರ ರೂಪಾಯಿ ಆಗಲೇಬೇಕು. ಎಲ್ಲಾ ಬಡವರಿಗೆ ಮನೆ ನಿವೇಶನ ಕೊಡಲೇಬೇಕು. ಎಲ್ಲಾ ಕುಟುಂಬಕ್ಕೆ ಐದು ಎಕರೆ ಭೂಮಿ ಕೊಡಲೇಬೇಕು. ಎಲ್ಲಾ ಮಹಿಳೆಯರ ಮಕ್ಕಳಿಗೆ ಶಿಕ್ಷಣದಲ್ಲಿ ಆದ್ಯತೆ ಕೊಡಲೇಬೇಕು. ಏನೇ ಬರಲಿ, ಏನೇ ಬರಲಿ, ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಬೀ- ಹೆಣ್ಣು ಮಕ್ಕಳನ್ನು ಬೀದಿಗಿಳಿಸುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ದಲಿತರ, ದೇವದಾಸಿ ಮಹಿಳೆಯರ ಮಹಿಳೆಯರನ್ನು ಬೀದಿಗಿಳಿಸುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.